Hi, good morning, ಶುಭೋದಯ ಎಲ್ರಿಗೂ. Thanks for joining on time. Good morning. So ಈಗ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ನಮ್ಮ ಡೈಲಿ ರಿಚುವಲ್ಸ್, ಮೂರು ಸೆಟ್ಗಳ ಭಸ್ತ್ರಿಕಾ ಪ್ರಾಣಾಯಾಮ. Yeah, ready, steady, one two three go. ಒಂದು ಸೆಟ್, ಎರಡನೇದು, ಎರಡು ಸೆಟ್, ಮೂರನೇದು, ಮೂರು set. Excellent, excellent, fantastic, fantastic. ನಾವು ಈಗ ನಮ್ಮ ಟೆಸ್ಟೋಸ್ಟೆರಾನ್ ಹಾರ್ಮೋನ್ಗಳ ಲೆವೆಲ್ನ ಜಾಸ್ತಿ ಮಾಡ್ಕೊಂಡಿದೀವಿ. ಸೊ that ನಾವು ಏನೇ ಕಲ್ತರು ಇವಾಗ ಅತ್ಯಂತ ಗಮನನ ಇಟ್ಟು ಮತ್ತು ಅತ್ಯಂತ ಆಸಕ್ತಿಯಿಂದ ಕೇಳ್ತೀವಿ. ಆ ರೀತಿ ನಮ್ಮ ಬಾಡಿಲಿರುವ ಒಂದು ಆ ಏನು ಆ ಹಾರ್ಮೋನ್ ಲೆವೆಲ್ಗಳನ್ನ ಹೆಚ್ಚು ಹೆಚ್ಚು ಮಾಡ್ಕೊಂಡಿದ್ದೀವಿ. ಆದ್ರೆ ನಮಗೆ ಅನೇಕ ಲಾಭಗಳು ಸಿಗ್ತಾ ಇರುತ್ತೆ. ಈಗ ಎರಡನೇ ರಿಚುವಲ್ಸ್, ನಾನು ಅಪರಿಮಿತ ಅಂತ ನೆನಪಿಸ್ಕೊಳ್ಳೋ ಸಮಯ. Ready, one two three go. Three. ನಾನು ಅಪರಿಮಿತ. One, two, three. ನಾನು ಅಪರಿಮಿತ. One, two, three. ನಾನು ಅಪರಿಮಿತ. ಎಸ್, ನಾವೆಲ್ಲರೂ ಅಪರಿಮಿತರೇ. ನಮ್ಮ ಸಾಧನೆಯ ಹಾದಿಲಿದ್ದೀವಿ. ಈಗಾಗಲೇ ನಮ್ಮ ಪ್ರಯಾಣನ ಶುರು ಮಾಡಿರೋದ್ರಿಂದ ಅರ್ಲ್ ನೈಟಿಂಗೇಲ್ ಹೇಳೋ ಪ್ರಕಾರ ನಾವು ಈಗಾಗಲೇ ಸಾಧಕರಾಗಿದ್ದೀವಿ. ಎಸ್, ಯಾವಾಗ ಒಬ್ಬ ವ್ಯಕ್ತಿ ಒಂದು ಪೂರ್ವ ನಿರ್ಧಾರಿತವಾದಂಥ ಒಂದು ಗುರಿನ ಇಟ್ಕೊಂಡು ಅದನ್ನು ಸಾಧಿಸಬೇಕು ಅಂತ ಮನಸ್ಸು ಮಾಡಿ ತೀರ್ಮಾನ ತಗೊಂಡು ಅದರ ಕಡೆ ಶ್ರಮಗಳನ್ನು ಹಾಕೋದಕ್ಕೆ ಶುರು ಮಾಡ್ತಾನೋ ಆಗಲೇ ಆತ ಸಾಧಕ ಅಥವಾ ಸಕ್ಸಸ್ಫುಲ್ ಪರ್ಸನ್ ಅಂತ ಹೇಳ್ತಾರೆ ಅರ್ಲ್ ನೈಟಿಂಗೇಲ್ ನೈಟಿಂಗೇಲ್ ಅವರು. ಅದೇ ರೀತಿ ಈಗ ನಾವೆಲ್ಲ ಅದನ್ನ ಮಾಡ್ತಾ ಇದ್ದೀವಿ. Okay, good good, congratulation. ನಾವು I'm going to share my screen. ಏನಿದೆ ಇವತ್ತು ನಮ್ ಕಲಿಯೋದಕ್ಕೆ? ತುಂಬಾನೇ ಬೇಕಾಗಿರುವಂತ ಒಂದು ಅಂಶ ನಾವು ಇವತ್ತು ಕಲಿಯಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ತುಂಬಾನೇ ಬೇಕಾಗಿರುವಂತ ಅಂಶ ಇವತ್ತು ಮೂವತ್ತನೇ ಸಕ್ಸಸ್ ಪ್ರಿನ್ಸಿಪಲ್ ನ ಏನ್ ಕಲಿಯಕ್ಕೆ ಅಂತ ಹೋಗ್ತಾ ಇದೀವಿ. ಅರವತ್ನಾಲ್ಕು ಯಶಸ್ವಿ ತಂತ್ರಗಳಲ್ಲಿ ಮೂವತ್ತು ಸಕ್ಸಸ್ ಪ್ರಿನ್ಸಿಪಲ್, ಇಪ್ಪತ್ತೊಂಬತ್ತು ಸಕ್ಸಸ್ ಪ್ರಿನ್ಸಿಪಲ್ನ ನಾವು ಆಗಲೇ ಕಲ್ತಿದ್ದೀವಿ, ನಾವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀವಿ ಮತ್ತು ಅದರ ಪ್ರಕಾರ ಲಾಭಗಳನ್ನ ಪಡಿತಾ ಇದ್ದೀವಿ. ಇದು ಮೂವತ್ತು ತುಂಬಾನೇ ಮುಖ್ಯವಾಗಿರುವಂಥದ್ದು. ಏನದು? Face what is not working.
ನಾವು ಈಗ ಏನೋ ಸಾಧನೆ ಹಾದಿಲಿದ್ದೀವಿ, ನಮ್ಮ ಗುರಿನ ಏನೋ ಸಾಧಿಸ್ಬೇಕು ಅಂತ ಇದ್ದೀವಿ, ಜೀವನದಲ್ಲಿ ಏನೋ ಒಂದು ಮಾಡಬೇಕು ಅಂತ ಹೊರಟಿದ್ದೀವಿ. ಆಗ ಅನೇಕ ಶ್ರಮಗಳನ್ನ, ಪರಿಶ್ರಮಗಳನ್ನ, ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಗೆ ಗೊತ್ತಿರೋದನ್ನು ಮಾಡ್ತಾ ಇದ್ದೀವಿ, ಗೊತ್ತಿಲ್ಲದೆ ಇರೋದನ್ನು ಮಾಡ್ತಾ ಇದ್ದೀವಿ. ಆ ಕೆಲವೊಮ್ಮೆ ಬೇರೆಯವ್ರ ಹತ್ರ ಜ್ಞಾನವನ್ನು ಪಡೆದು ಅದನ್ನು ಅಳವಡಿಸ್ಕೊಳ್ತಾ ಇದ್ದೀವಿ, ಯಾವಾಗ ನಮಗೆ ಗೊತ್ತಿಲ್ವ ಅವಾಗ. ಈಗ lot of things we are doing, lot of things we are doing, we are putting our hard effort, hard effort to get that desired result. Yeah, so ಆ ನಿಟ್ಟಿನಲ್ಲಿ ನಮಗೆ ಎಷ್ಟೊಂದು ವಿಚಾರಗಳು ನಮಗೆ ವರ್ಕ್ ಆಗ್ತಾ ಇಲ್ಲ, ನಾವು ಅನ್ಕೊಂಡಿರೋ ಥರ ಅದು ನಡೀತಾ ಇಲ್ಲ ಅಂತೆಲ್ಲ ಅನ್ಸೋಕ್ ಶುರು ಮಾಡುತ್ತೆ. ಅಂದ್ರೆ ನಾವು ಪೂರಕವಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ಈ ಸಿಸ್ಟಮ್ಮು, ಈ ವ್ಯವಸ್ಥೆ ಅಂಥದ್ದನ್ನೆಲ್ಲ ಬರ್ತಾ ಇರುತ್ತೆ. ಅದನ್ನು ನಾವು ಎದುರಿಸ್ಬೇಕು ಅನ್ನೋದನ್ನ ಇವತ್ತು ತಂತ್ರಗಳನ್ನ ಕಲಿತೀವಿ. ಏನು ಕಾಣಿಸ್ತಾ ಇದೆ ಸ್ಕ್ರೀನ್ ಸ್ನೇಹಿತರೆ? ದೊಡ್ಡದು ಮಾಡ್ಲಾ? ಹೇಳ್ಬೇಕಾ? Okay, our lives improve only when we take chances. And the first and most difficult risk we can take is to be honest with ourselves ಅಂತ ಹೇಳ್ತಾರೆ Walter Anderson, editor, Parade magazine. ಇವರು ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂದ್ರೆ, ನಾವು ಜೀವನದಲ್ಲಿ ಚಾನ್ಸ್ ತಗೊಂಡಾಗ ಅಥವಾ ಅವಕಾಶಗಳನ್ನ ನಾವು ಬಳಸ್ಕೊಂಡಾಗ, ಸ್ವಲ್ಪ ರಿಸ್ಕ್ ತಗೊಂಡಾಗ ಮಾತ್ರನೇ ನಮ್ಮ ಜೀವನದ ಗುಣಮಟ್ಟವನ್ನ ಮೇಲಕ್ಕೆ ತಗೊಂಡು ಹೋಗೋದಕ್ಕೆ ಸಾಧ್ಯ, ಅಥವಾ ಆ ಇಂಪ್ರೂವ್ಮೆಂಟ್ ಅನ್ನ ನೋಡೋದಕ್ಕೆ ಸಾಧ್ಯ, ಆ ಬೆಳವಣಿಗೆನ ಗಮನಿಸೋಕೆ ಸಾಧ್ಯ ಅಲ್ವಾ? So the most the first and most difficult task ಏನಪ್ಪಾ ಆ ಒಂದು ನಿಟ್ಟಿನಲ್ಲಿ ನಾವು ಮಾಡಕ್ ಹೊರಟಾಗ ಫಸ್ಟ್ ತುಂಬಾ ಕಷ್ಟಕರವಾದಂತಹ ಕೆಲಸ ಏನಂತ ಹೇಳಿದ್ರೆ, ನಮಗ್ ನಾವು ಪ್ರಾಮಾಣಿಕರಾಗಿರೋದು. ಯಾ ನಮಗ್ ನಾವು ಪ್ರಾಮಾಣಿಕರಾಗಿದ್ದೀವ ಕೆಲವು ವಿಚಾರಗಳಲ್ಲಿ ಅಂತ ಹೇಳ್ಬಿಟ್ಟು. ಏನು ಹಾಗಂದ್ರೆ, ಏನ್ ಪ್ರಾಮಾಣಿಕರಾಗಿರೋದು ಅಂದ್ರೆ ಏನು, ನಾವೇನ್ ಪ್ರಾಮಾಣಿಕರಾಗಿಲ್ವಾ ನಮ್ಮ ಬಗ್ಗೆ ನಾವು ಅಂತ ಒಂದು ಪ್ರಶ್ನೆ ಮಾಡುತ್ತೆ. ಹೇಳ್ತಾರೆ, ಫಸ್ಟ್ ಕೆಲವು ವಿಚಾರಗಳು ಏನ್ ನಮ್ಗೆ ವರ್ಕ್ ಆಗ್ತಾ ಇಲ್ಲ, ಅದು ವರ್ಕ್ ಆಗ್ತಾ ಇಲ್ಲ ಅಂತ ನಾವು ಒಪ್ಕೋಬೇಕು. ಅದನ್ನು ನಾವು ಮಾಡ್ತಿದೀವಾ? ಆ ಒಪ್ಕೊಳ್ಳುವಂತ ಧೈರ್ಯ ನಮ್ಗಿದ್ಯಾ? ಅದನ್ನ ಒಪ್ಕೊಂಡ್ರೆ ನಾವೊಂದು ಒಂಥರ ಡಿಸ್ಕಂಫರ್ಟ್ ಇರುವಂತಹ ಒಂದು ಪರಿಸ್ಥಿತಿಗೆ ನಾವು ನಮ್ಮನ್ನ ದೂಡ್ ಬಿಡ್ತೀವಿ. ಅದನ್ನ ನಾವು Face ಮಾಡೋಕ್ಕೆ ಇಷ್ಟ ಇಲ್ಲದೆ ನಾವು ಕಂಫರ್ಟಬಲ್ ಆಗಿರ್ಬೇಕು, ಕಂಫರ್ಟ್ ಝೋನಲ್ಲಿ ಇರಬೇಕು ಅಂತ ಪ್ರಯತ್ನ ಮಾಡಿ ಅವನ್ನ ಇಗ್ನೋರ್ ಮಾಡ್ತಾ ಇದೀವಾ, ಅದನ್ನ ಚೆಕ್ ಮಾಡಿ ಅಂತ ಹೇಳ್ತಾರೆ.
ಏನೋ ಒಂದು ನಿರಾಕರಣೆ, ನಾವೇನೋ ಒಂದು ಮಾಡಬೇಕು ಅಂತ ಹೊರಟಿರ್ತೀವಿ, ಅದು ಆಗೋದಿಲ್ಲ, ಅದು ನಿರಾಕರಣೆ ಅಂತ ಹೇಳ್ತೀವಿ. For example, we can say bad marriage ಅಂತ ಇರ್ಬೋದು, ಸಂಬಂಧಗಳಲ್ಲಿ ಪದೇ ಪದೇ ಮನಸ್ತಾಪಗಳು, ಅದು ಫಿಸಿಕಲ್ ಅಬ್ಯೂಸ್ ಇರ್ಬೋದು ಅಥವಾ ವರ್ಬಲ್ ಅಬ್ಯೂಸ್ ಇರ್ಬೋದು, ಅಥವಾ ಪರ ಪರಸ್ಪರ ಒಬ್ಬರನ್ನೊಬ್ಬರು ಟಾಂಟ್ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು, ಟೀಸ್ ಮಾಡುವಂಥದ್ದು, ನೋವು ತರುವಂಥ ಮಾತುಗಳನ್ನ ಆಡುವಂಥದ್ದು, ಯಾ ಅಥವಾ ನಮಗೆ ಎನರ್ಜಿ ಇಲ್ಲ, ಸುಸ್ತಾಗ್ತಿದೆ ಇತ್ತೀಚೆಗೆ, ನನಗೆ ಒಂಥರ ಆಗ್ತಿದೆ, ಮುಂಚೆ ಥರ ನನಗೇನೋ ಎನರ್ಜಿ ಇಲ್ಲ, I am feeling very low, ಬೆಳಿಗ್ಗೆ ಎದ್ದಿದ ತಕ್ಷಣ ಯಾಕೆ ನನಗೆ ಈ ಥರ ಆಗ್ತಿದೆ ಅಂತ ಕೆಲವು ಅಂಶಗಳು. ದಿನೇ ದಿನೇ ವೆಯ್ಟ್ ಜಾಸ್ತಿ ಆಗ್ತಾ ಇದೆ, ನೋಡ್ತಾ ಇದ್ದೀನಿ, ಹೋದ ತಿಂಗಳಿಗಿಂತ ಈ ತಿಂಗಳು ಎರಡು ಕೆ ಜಿ ಜಾಸ್ತಿ ಆಗ್ತಾ ಇದ್ದೀನಿ. ಇದೆಲ್ಲ ನಮ್ಮ ನಾವೇನು ಅನ್ಕೊಂಡಿದೀವಿ ಅದಕ್ಕೆ ವಿರುದ್ಧವಾಗಿ ನಡೀತಾ ಇರುವಂತಹ ಅಂಶಗಳು, which is not working to us. ನಾವು ಒಂದು ಶಾಂತಿಯುತವಾದಂತಹ ಸೌಹಾರ್ದಯುತವಾದಂತಹ ಸಂಬಂಧ ಬೇಕು ಅಂತ ಅನ್ಕೊಂಡಿದ್ರೆ ಈ ತರ ಏನಾದ್ರು ಫಿಕ್ಷನ್ಸ್ಗಳು ಕಾಣ್ ಕಾಣಕ್ ಶುರು ಆಗ್ತಾ ಇರುತ್ತೆ. ಅಥವಾ ನಮಗೆ ಎನರ್ಜೆಟಿಕ್ ಆಗಿರ್ಬೇಕು, ಪ್ರತಿದಿನ ನಾನು ಎಲ್ಲಾ ಕೆಲಸಗಳನ್ನ ಮಾಡ್ಬೇಕು, ಚುರುಕಾಗಿರ್ಬೇಕು ಅಂದ್ರೆ ಲೋ ಎನರ್ಜಿ ಅಂತ ಫೀಲ್ ಆಗುತ್ತೆ. ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ರೆ ವೆಯ್ಟ್ ಜಾಸ್ತಿ ಆಗ್ತಾ ಇರುತ್ತೆ, ಯಾ ಏನೋ ತಲೆನೋವು ಬರ್ತಾ ಇರುತ್ತೆ ಪದೇ ಪದೇ, ಮೇ ಬಿ ಸಿಂಪ್ಟಮ್ ಇರ್ಬೋದು ಬಿ ಪಿಗೆ, ಮೇ ಬಿ. ಮತ್ತೆ ಕೆಲಸದಲ್ಲಿ ಕಚೇರಿಯಲ್ಲಿ ಪದೇ ಪದೇ ಯಾವುದೋ ಒಂದು ಮ್ಯಾನೇಜ್ಮೆಂಟ್ ಇಂದ ಅಂತಹ ನಮಗೆ ಇಷ್ಟ ಇಲ್ದಿರೋಂತಹ ಮೇಲ್ಸ್ಗಳು ಬರ್ತಾ ಇದೆ, ಇಂಡಿಕೇಶನ್ ಕೊಡ್ತಾ ಇದೆ. ಯಾ ಮತ್ತೆ ನಮ್ಮ ಕೆಲಸದಲ್ಲಿ ಕೆಲಸಗಾರ ಯಾವುದೋ ಒಬ್ಬ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ, ಅವನ ಬಗ್ಗೆ ಆಕ್ಷನ್ ತಗೊಳ್ಬೇಕು, ತಗೊಳ್ತಾ ಇಲ್ಲ. ನನ್ನ ಸ್ನೇಹಿತ ಯಾರೋ ಒಬ್ಬ ನನ್ನ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾನೆ, ಇಷ್ಟ ಇಲ್ದರ ಮಾತುಗಳನ್ನ ಆಡಿದ್ದಾನೆ, ನಾನು ಅವನ ಬಗ್ಗೆನೂ ಕೇಳ್ತಾ ಇಲ್ಲ ಮುಖದಲ್ಲಿ, ನೀನ್ ಯಾಕಪ್ಪ ಆ ವ್ಯಕ್ತಿ ಹತ್ರ ನೀನ್ ನನ್ನ ಬಗ್ಗೆ ಈ ರೀತಿ ಹೇಳ್ದೆ ಅಂತ ಕೇಳೋದಿಲ್ಲ. ಯಾ ಅದು ನಮ್ಮ ಸಂಬಂಧನ ಇನ್ನ ಹಾಳು ಮಾಡುತ್ತೆ, ಯಾಕಂದ್ರೆ ಮನಸ್ಸಿನಲ್ಲೇ ಇಟ್ಕೊಂಡಿರ್ತೀನಿ. ಬ್ಯಾಟ್ ಸ್ನೇಹಿತರೆ, ಏನಕ್ಕೆ ನಾವು ಕೇಳೋದಿಲ್ಲ, ಇದೆಲ್ಲ ಯಾಕೆ ಮಾಡೋದಿಲ್ಲ ಅಂದ್ರೆ ನಮಗ್ ನಾವೇ ಅನ್ಕೊಂತೀವಿ, ನಮಗ್ ನಾವೇ ಅನ್ಕೊಂತೀವಿ, ಓ ಇಲ್ಲ ಇದು ನಾನ್ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ವೇನೋ ಏನೋ, ಬಹುಶಃ ಇದಿರೋದೇ ಹಾಗೆ, ನನಗೆ ಬಹುಶಃ ಅರ್ಥ ಆಗ್ತಾ ಇಲ್ಲ ಇದರಿಂದ. ಅಥವಾ ಆ ಒಂದು ವಿಚಾರವನ್ನು ಅವ್ರ ಹತ್ರ ನಾವು ಪ್ರಸ್ತಾಪ ಮಾಡಿ ಅಪ್ಫ್ರಂಟ್ ಮಾತಾಡಿದಾಗ ಒಂದು ಡಿಸ್ಕಂಫರ್ಟ್ ಆಗುತ್ತೆ, ನಮಗೆ ತೊಂದರೆ ಆಗುತ್ತೆ ಮನಸ್ಸಿಗೆ. ಹೋಗಿ ಕೇಳ್ಬಿಡೋದು ಎಷ್ಟೊತ್ತು, ಯಾಕೆ ನೀವು ಪದೇ ಪದೇ ನನಗೆ ಬೈತಾ ಇದ್ದೀರಾ, ಗಂಡ ಇರ್ಲಿ ಹೆಂಡತಿ ಇರ್ಲಿ, ಪದೇ ಪದೇ ಈ ರೀತಿ ನುಡಿಗಳನ್ನ ಚುಚ್ಚುವಂತ ಮಾತುಗಳನ್ನ ಅವಮಾನಗಳನ್ನ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ನೆಕ್ಸ್ಟ್ ಏನಾಗತ್ತೆ, ಆ ಸಿಚುಯೇಷನ್ನ Face ಮಾಡೋಕ್ಕೆ ಭಯ ನಮಗೆ ನಾವೇ. This is called yellow alerts. ನಾವು ಮೊದಲನೇ ಪ್ರಿನ್ಸಿಪಲ್ಸ್ನ ತಿಳ್ಕೊಳ್ಳುವಾಗ ನಾವು ನೋಡಿದ್ವಿ ಯೆಲ್ಲೋ ಅಲರ್ಟ್ಸ್ ಅಂದ್ರೆ ಒಂದು ಸಿಗ್ನಲ್ ಏನಿದೆ, ಟ್ರಾಫಿಕ್ ಸಿಗ್ನಲ್, ಅಲ್ಲಿ ಲೈಟ್ ಸಿಸ್ಟಮ್ ಏನಿದೆ, ಟ್ರಾಫಿಕ್ ನ ಹೇಗೆ ಮ್ಯಾನೇಜ್ ಮಾಡುತ್ತೆ? ಫಸ್ಟ್ ಏನ್ ಬರುತ್ತೆ? ಯೆಲ್ಲೋ ಲೈಟ್ ಬರುತ್ತೆ. ಅದರ್ಥ ನೆಕ್ಸ್ಟ್ ಏನ್ ಬರ್ತಾ ಇದೆ? ರೆಡ್ ಲೈಟ್ ಬರುತ್ತೆ. ಗ್ರೀನ್ ಲೈಟ್ ಅಂದ್ರೆ ನೀವು ಸರಾಗವಾಗಿ ಹೋಗ್ಬೋದು, ಯಾವುದೇ ಅಡೆತಡೆಗಳಿಲ್ಲ. ಆದ್ರೆ ರೆಡ್ ಲೈಟ್ ಒಂದೇ ಸಮ ಬರಲ್ಲ, ಒಂದೇ ಸಡನ್ ಆಗಿ ಬರಲ್ಲ, ಅದಕ್ಕೆ ಮುಂಚೆ ಎಲ್ಲೋ ಬರುತ್ತೆ, ಅದು ಅಲರ್ಟ್. ನೆಕ್ಸ್ಟ್ ರೆಡ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆ ಎಲ್ಲೋ ಅಲರ್ಟ್ಗಳು ನಮಗೆ ಕೊಡ್ತಾ ಇರುತ್ತೆ ಜೀವನದಲ್ಲಿ. ಅದರ್ಥ ನಾವು ಮಾಡ್ತಾ ಇರೋ ಪ್ರಯತ್ನಗಳು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಅಂತ. ಆ ವರ್ಕ್ ಆಗ್ತಾ ಇಲ್ಲ ಅನ್ನೋದನ್ನ ನಾವು ಗಮನಿಸಕ್ಕೆ ನಮ್ಗೇನೋ ಒಂಥರ ಅನ್ಕಂಫರ್ಟಬಲ್, ಅಥವಾ ನಾವು ಆ ರೀತಿ ಅವ್ರು ಕೇಳ್ಬಿಟ್ರೆ ಅವ್ರು ಮತ್ತೆ ವಾಪಸ್ ಬರ್ತಾರಲ್ಲ ಆ ಪ್ರಶ್ನೆಗಳ ಜೊತೆ, ಅದು ನಮ್ಗೆ ಅನ್ಕಂಫರ್ಟಬಲ್ ಆಗತ್ತೆ, ಅದು ನಾವು Face ಮಾಡಕ್ ಶಕ್ತಿ ಇಲ್ಲ ಅನ್ನೋ ಭಯ, ನಮ್ದು ದೂರ ಹೋಗ್ಬಿಡ್ತಾರೆ ಆ ಸತ್ಯನ ನಾವು ಕೇಳಿದ್ರೆ ಅಂತ ನಮಗ್ ನಾವೇ ಏನ್ ವರ್ಕ್ ಆಗ್ತಾ ಇಲ್ಲ ಅದನ್ನ ಒಪ್ಕೊಳ್ತಾ ಇಲ್ಲ, ನಿರಾಕರಣೆ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಮಕ್ಕಳು, ಟೀನೇಜ್ ಮಕ್ಕಳು ಲೇಟಾಗಿ ಬರ್ತಾ ಇದ್ದಾರೆ. ಯಾ ಏನಕ್ಕೆ ಲೇಟಾಗಿ ಬರ್ತಾ ಇದ್ದಾರೆ ಕೇಳ್ಬೇಕು ಅನ್ಸುತ್ತೆ ನಮ್ಗೆ. ಏ ಯಾಕಪ್ಪ ಲೇಟಾಗಿ ಬರ್ತಾ ಇದೆ ಪ್ರತಿದಿನ, ಯಾಕ ಆ ಕೆಟ್ಟ ಸ್ನೇಹಿತರ ಜೊತೆ ನೀನು ಹೋಗ್ತಾ ಇದೆಯಾ ಪದೇ ಪದೇ, ಅಥವಾ ಮಗಳು ಪ್ರತಿದಿನ ಅವಳು ಆಕೆ ಕೂಡ ಬರೋ ಸಮಯಕ್ಕೆ ಆ ಇಂಥ ಲೇಟಾಗಿ ಬರ್ತಾ ಇದ್ದಾಳೆ, ಬೇರೆ ಸ್ನೇಹಿತರ ಜೊತೆ ಸುತ್ತಾ ಇದ್ದಾಳೆ, ಕೇಳ್ಬೇಕನ್ಸುತ್ತೆ. ಬಟ್ ಕೇಳಲ್ಲ. ಕೇಳ್ಬಿಟ್ರೆ ಅವರೇನೋ ಬೇರೆ ವಿಚಿತ್ರವಾಗಿರೋದೇನೋ ಹೇಳ್ಬಿಟ್ರೆ ಅದನ್ನ ಹೆಂಗ್ ನಾವು ಆ ಸಹಿಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಯಾ ಅನ್ಸುತ್ತೆ. ಏನಪ್ಪಾ ಏನೋ ಬಾಯಲ್ಲಿ ವಾಸನೆ ಬರ್ತಾ ಇದೆ, ಇವತ್ತು ನೀನು ಸಿಗರೇಟ್ ಏನಾದ್ರು ಶುರು ಮಾಡಿದ್ದ ಅಂತ ಕೇಳ್ಬೇಕನ್ಸುತ್ತೆ. ಕೇಳ್ಬಿಟ್ಟು ಅವನು ಹ್ಞೂ ಅಂತಂದ್ರೆ ಅದನ್ನ ಒಪ್ಕೊಳಕ್ ಮನ್ಸು ತಯಾರಿರಲ್ಲ. ಹಾಗಾಗಿ ಅದನ್ನ ನೋಡಿದ್ರು ನೋಡದೇ ತರ ಇದು ಬಿಡೋದು, ನೋಡಿದ್ರು ನೋಡದೇ ತರ ಇದು ಬಿಡೋದು. ಕಂಪನಿನಲ್ಲೂ ಮೇಲ್ ಬರ್ತಾ ಇರುತ್ತೆ, ನೀ ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಇಂಡಿಕೇಶನ್ ಕೊಡ್ತಾ ಇರುತ್ತೆ. ಅದನ್ನ ತಗೊಂಡು ಹೋಗ್ಬಿಟ್ಟು ಮ್ಯಾನೇಜರ್ ಹತ್ರ ಮಾತಾಡಿ, ಯಾಕೆ ಈ ತರ ಕಳಿಸ್ತಾ ಇದ್ದೀರಾ ನನಗೆ ಪ್ರತಿದಿನ ಪದೇ ಪದೇ, ಇದರ ನಿಮ್ಮ ಉದ್ದೇಶ ಏನು, ಅಥವಾ ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ಕೇಳಬೇಕು ಅನ್ಸುತ್ತೆ. ಅವ್ರೇನೋ ನನಗೆ ನಿನ್ ಪರ್ಫಾರ್ಮೆನ್ಸೇ ಸರಿ ಇಲ್ಲ ಅಂತ ಒಂದು ದೊಡ್ಡ ಫೀಡ್ಬ್ಯಾಕ್ ಕೊಟ್ಬಿಟ್ರೆ ಅದನ್ನ Face ಮಾಡಕ್ ನನಗೆ ಧೈರ್ಯ ಇಲ್ಲ, ಭಯ. ಯಾ ಹಾಗೆ ನಮ್ಮ ಸಂಬಂಧಿಕರಾಗ್ಲಿ ಮತ್ತೊಬ್ಬರಾಗ್ಲಿ ನಮ್ಮ ಬಗ್ಗೆ ರೂಮರ್ಸ್ನ ಮಾತಾಡಿರ್ತಾರೆ, ಅವ್ರ ಹತ್ರ ಹೋಗಿ ಕೇಳಿ, ಆ ಏನಿದು, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ಕೇಳೋದಕ್ಕೆ ಭಯ. ಯಾಕಂದ್ರೆ ನನಗೆ ಯಾವುದೋ ಒಂದು ತಪ್ಪು ಮಾಡಿರ್ಬೋದು, ಅದನ್ನ ಅವ್ರು ಎತ್ತಿ ಹೇಳ್ಬಿಟ್ರೆ ಎಲ್ಲಾರ ಮುಂದೆ. ಸೊ ಆ ಥರ ಭಯನ ಪಟ್ಕೊಳ್ಳುವಂಥದ್ದು. ಮೋಸ್ಟ್ ಆಫ್ the time ನಾವೇನ್ ಮಾಡ್ತೀವಿ, ಅದನ್ನ ಕಡೆಗಣಿಸ್ಬಿಡ್ತೀವಿ, ಇಗ್ನೋರ್ ಮಾಡ್ಬಿಡ್ತೀವಿ. ಏ ಅವ್ರು ಹಾಗೆ ಇರೋದು, ಓಕೆ ಈಗಿನ ಕಾಲದ ಮಕ್ಕಳು ಅಷ್ಟೇ ರೀ, ಟೀನೇಜ್ ಮಕ್ಕಳು ಅದೇ ರೀತಿ ಬಿಹೇವ್ ಮಾಡುವಂಥದ್ದು. ಹೌದೌದು, ಸಿ ನಮ್ ಜನ್ರೇಷನ್ ಗ್ಯಾಪ್ ಇದೆ, ಅವ್ರು ಹಾಗೆ ಮಾಡೋದು, ನಾವು ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಸಮರ್ಥನೆ. ಯಾ ಗಂಡಸಿರೋದೇ ಡಾಮಿನೇಟ್ ಮಾಡೋಕ್ಕೆ, ಮಾಡ್ಲಿ ಅವರು. ನಮ್ಮ ಅಪ್ಪನೂ ಡಾಮಿನೇಟ್ ಮಾಡ್ತಾ ಇದ್ರು, ಅಥವಾ ನಾನೇನಾದ್ರೂ ಅದಕ್ಕೆ ವಿರುದ್ಧವಾಗಿ ನಾನು ಮಾತಾಡಕ್ ಹೋದ್ರೆ ನನಗೆ ತೊಂದರೆ ಆಗತ್ತೆ, ಸಂಸಾರ ಮಾಡ್ಲಿಕ್ಕೆ ಮನಸ್ಸಿಗೆ ನೆಮ್ಮದಿ ಹಾಳಾಗತ್ತೆ ಅಂತ. ಗಂಡಸರು ಅಷ್ಟೇ, ಹೆಂಗಸ್ರ ಹತ್ರ ಅವ್ರೇನೋ ಪದೇ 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 ಚುಚ್ಚಿ ಮಾತಾಡ್ತಾ ಇರ್ಬೋದು ಸಹಜ, ಅಥವಾ ಮನಸ್ಸಿಗೆ ನೋವಾಗುವಂತಹ ಮಾತುಗಳನ್ನ ಆಡ್ತಾ ಇರ್ಬೋದು, ಅಥವಾ ವ್ಯಕ್ತಪಡಿಸ್ತಾ ಇರ್ಬೋದು ಅಸಮಾಧಾನ. ಅದನ್ನು ಕೇಳಕ್ಕೆ ಕಷ್ಟ. ಅಸಂಪ್ಷನ್ ಎಲ್ಲ ಸರಿಯಾಗಿದೆ, ಇವಾಗ ನಾನು ಕೇಳಿದ್ರೆ ಅವರು ನಾನೇನೋ ಮಾಡದೇ ಇರೋದನ್ನ ಅಥವಾ ನನ್ನ ತಪ್ಪನ್ನ ಎತ್ತಿ ಹೇಳ್ಬಿಟ್ರೆ ಅದನ್ನ Face ಮಾಡಕ್ ನನಗೆ ಕಷ್ಟ ಅಂತೇಳಿ ಈ ತರ ಎಲ್ಲ ಆಲೋಚನೆಗಳು. ಬಟ್ ಸಕ್ಸಸ್ಫುಲ್ ಪೀಪಲ್ ಏನ್ ಮಾಡ್ತಾರೆ, ತಮಗೆ ಡಿಸ್ಕಂಫರ್ಟ್ ಆಗಿರೋದನ್ನ ಫಸ್ಟ್ ಮಾಡ್ತಾರೆ. ಇದೆಲ್ಲ ನಾವು ಮಾಡುವಂತ ಕೆಲಸ, ಯಾರು ಸಕ್ಸಸ್ಫುಲ್ ಅಲ್ಲದೆ ಇರುವಂತವ್ರು ಮಾಡುವಂತ ಕೆಲಸ. ಅಥವಾ ಅಸಂಪ್ಷನ್ಸ್ಗಳು ಮಾಡ್ಕೊಂಡು ಅದನ್ನೇ ಒಪ್ಕೊಂಡ್ಬಿಟ್ಟು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಆ ಫ್ಯಾಕ್ಟ್ನ ನಾವು ಒಪ್ಕೊಳ್ಳೋದಕ್ಕೆ ಸಿದ್ಧರಾಗಿಲ್ದೇ ಇರುವಂಥದ್ದು, ಅದರಿಂದ ಬರುವಂತಹ ಪರಿಣಾಮವನ್ನು ಎದುರಿಸಕ್ಕೆ ಸಿದ್ಧರಾಗಿಲ್ದೇ ಇರೋದಂತ ಅದನ್ನ ನಾವು ಒಪ್ಪದೇ ಇರುವಂಥದ್ದು ಮಾಡೋದ್ರಿಂದ ಏನಾಗತ್ತೆ, ನಮ್ಮ ಮನಸ್ಸಿನಲ್ಲಿ ಅದು ಉಳ್ಕೊಂಡಿರುತ್ತೆ. ಧೈರ್ಯಪಟ್ಟು ಕೇಳೋದಿಲ್ಲ ನಾವು, ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮನಸ್ಸಿನಲ್ಲೇ ಕೊರಗ್ತಾ ಇರ್ತೀವಿ. But those are the yellow alerts ಅಂತ ನಾವು ಮರ್ತು ಬಿಡ್ತೀವಿ. ಪದೇ ಪದೇ ಉಸಿರಾಟದ ಸಮಸ್ಯೆ ಆಗ್ತಾ ಇದೆ, ಬೆನ್ನೆಲ್ಲ ನೋವ್ತಾ ಇದೆ, ಏನದು ಅಲರ್ಟು? ಎಲ್ಲೋ ಒಂದ್ ಕಡೆ ನೋವು ಶುರು ಆಗಿದೆ, that is yellow alert. May be gastric ಇರ್ಬೋದು, but could be heart problem ಇರ್ಬೋದು. ಏ ಬಿಡು, ಹಾಗೆ ಇರೋದು. ನಾನು ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ಅವರು ಏನೇನೋ ಸ್ಕ್ಯಾನಿಂಗ್ ಅಂತೆ ಮತ್ತೊಂದಂತೆ ಎಲ್ಲ ಬರೆದ್ಬಿಟ್ಟು ಕೊಟ್ಬಿಟ್ರೆ ಅವಾಗ ಹಾರ್ಟ್ ಪ್ರಾಬ್ಲಮ್ ಅಂದ್ಬಿಟ್ರೆ ಅದನ್ನ Face ಮಾಡೋಕೆ ನನಗೆ ಭಯ ಈಗ್ಲೇನೆ. ಆ ಥರ ಒಂದು ದೊಡ್ಡದಾದಂತಹ ಒಂದು ಆ ಇಷ್ಟ ಇಲ್ಲದೇ ಇರುವಂತಹ ಒಂದು ಫಲಿತಾಂಶ ಬರುತ್ತಲ್ಲ, ಅದನ್ನ Face ಮಾಡೋಕೆ ನಮ್ಗೆ ಇಷ್ಟ ಆಗಲ್ಲ. ಹಾಗನ್ಬಿಟ್ಟು ನಮ್ಗೆ ಯಾರಾದ್ರೂ ಏನೋ ತಪ್ಪು ಮಾತಾಡಿದ್ರೆ, ನಮ್ಗೆ ಇಷ್ಟ ಇಲ್ದಿರೋ ಥರ ನಡ್ಕೊಂಡ್ರೆ ಅವ್ರನ್ನ ಎದುರು ಹಾಕೋಬೇಕಾಗತ್ತೆ. ಆಫೀಸ್ನಲ್ಲಿ ಕಚೇರಿನಲ್ಲಿ ಅನ್ಯಾಯ ನಡೀತಾ ಇರುತ್ತೆ, ಅದನ್ನ ಎತ್ತಿ ತೋರಿಸ್ಬೇಕನ್ಸುತ್ತೆ, ಎತ್ತಿ ತೋರ್ಸಲ್ಲ. ನಾವು ನೋಡ್ಕೊಂಡ್ರು ನೋಡದೇ ಇರೋ ತರ ಇದು ಬಿಡೋದು. ಯಾಕಂದ್ರೆ ನಾನು ಎತ್ತು ತೋರಿಸಿದ್ರೆ ನಾನು ಕೆಟ್ಟವನಾಗ್ತೀನಿ, ಮತ್ ನಾಳೆ ನನಗೆ ಅವರು ಪ್ರಾಬ್ಲಮ್ ಕೊಡ್ತಾರೆ, ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರೆ, ನನಗಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಆಮೇಲೆ, ಸೊ ನನಗ್ ತೊಂದರೆ ಆಗತ್ತೆ ಅಂತ ಹೇಳಿ ಅದನ್ನ ನೋಡಿದ್ರು ನೋಡೋ ತರ ಇದು ಬಿಡೋದು. ಯಾ ನನ್ನನ್ನು ಇಷ್ಟಪಡಲ್ಲ ಜನ, ನನ್ನಿಂದ ದೂರ ಹೋಗ್ಬಿಡ್ತಾರೆ ಏನೋ ಅನ್ನೋ ಒಂದು ಭಯ. ಅದರಿಂದ ಮತ್ತೆ ನನ್ಗೇನ್ ಬೇಕು ಅದನ್ನು ಕೇಳಬೇಕು ಅನ್ನೋದು ಕೇಳೋದಿಲ್ಲ. ನನಗೆ ಮನೆಯಲ್ಲಿ ಪದೇ ಪದೇ ಆ ಅಗೌರವ ನಡೀತಾ ಇದೆ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನನ್ನ ಗೌರವನ ಡಿಮ್ಯಾಂಡ್ ಮಾಡಬೇಕು, ಮಾಡಲ್ಲ. ಈ ಏನು ಒಂದು ಆ ಸರಿಯಾಗಿ ಇಲ್ಲದೆ ಇರುವಂತಹ ಒಂದು ರಿಲೇಶನ್ಶಿಪ್ ಅಲ್ಲಿ ನಾವಿದ್ದೀವಿ, ಟಾಕ್ಸಿಕ್ ರಿಲೇಶನ್ಶಿಪ್ ನಲ್ಲಿ ಇದ್ದೀವಿ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡೋದು. ಅವ್ರು ಇರೋದೇ ಹಾಗೆ, ಅವ್ರು ಇರೋದೇ ಹಾಗೆ ಇರ್ಬೋದು, ನಾನು ಸರಿಯಾಗಿ ತಿಳ್ಕೊಂಡೇ ಇರ್ಬೋದು ಅಂತ ಹೇಳ್ಬಿಟ್ಟು. ಯಾ ಬಟ್ ಕೆಲವೊಮ್ಮೆ ಕೆಲಸದಲ್ಲಿ ಆ ಥರ ಕಿರಿಕಿರಿ ನಡೀತಾ ಇರುವಾಗ ಓಕೆ ಕೆಲಸನ ಚೇಂಜ್ ಮಾಡಬೇಕು ಅಂತ ಅನ್ಸಿದ್ರು ಮಾಡೋದಿಲ್ಲ. ಆ ಪರಿಸ್ಥಿತಿಗಳಿಗೆ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬಿಡ್ತಾ ಇದೀವಿ ಅಂತ ಹೇಳ್ತಾರೆ. So what does denial look like? Denial ಅಂದ್ರೆ ಏನು? ಅದು ಯಾಕೆ ಕಾಣುತ್ತೆ? ಅದು ಅನ್ಕಂಫರ್ಟಬಲ್ ಆಗಿರುತ್ತೆ ನಮಗೆ ಆ ನಿರಾಕರಣೆ ಅಥವಾ ಆ ಫ್ಯಾಕ್ಟ್ ನಾವು ಒಪ್ಕೊಳ್ಳದೆ ಇರೋದು. ಯಾಕೆ ಒಪ್ಕೊಳ್ಳಲ್ಲ ಅಂದ್ರೆ, ಅದು ನಾವು ಒಪ್ಕೊಂಡ್ರೆ ನಮ್ಗೊಂಥರ ಅನ್ಕಂಫರ್ಟಬಲ್ ಅನ್ಸುತ್ತೆ, ಮತ್ತೆ ಒಂಥರ ಮುಜುಗರ ತರುತ್ತೆ, ಮುಜುಗರ ತರುತ್ತೆ. ಅವ್ರು ನಮ್ಮ ಮುಂದೆ ಆ ಸತ್ಯನ ಮಾತಾಡುವಾಗ ಅದನ್ನ Face ಮಾಡೋ ಶಕ್ತಿ ನಮ್ಗಿಲ್ಲ. ಅದು ಸುಳ್ಳಾಗ್ಲಪ್ಪ ಸುಳ್ಳಾಗ್ಲಪ್ಪ ಅಂತಾನೆ ಇರುತ್ತೆ. ಎಲ್ಲಿ ಅದನ್ನ ಹೇಳ್ಬಿಡ್ತಾರೋ, ನನ್ ಮುಜುಗರ ಬಂದು ನನಗೆ ನೋವಾಗುತ್ತೋ ಆ ಸತ್ಯನ ಕೇಳಿದ್ರೆ ಅಂತ ಭಯ ಬೀಳ್ತೀವಿ. ಆದ್ರಿಂದ we live with that. ಅದರ ಜೊತೆಗೆ ನಾವು ಜೀವನ ಮಾಡ್ಕೊಳ್ಳೋಕೆ ತಯಾರಾಗ್ಬಿಟ್ಟಿರ್ತೀವಿ. So take action now. Make a list of what is not working for you in your life. ನಿಮ್ಮ ಏಳು ಏರಿಯಾಸ್ ಆಫ್ ಲೈಫಲ್ಲಿ financial, career, business, free time, family time, health, relationship, personal growth, ಎಲ್ಲದರಲ್ಲೂ ಯಾವ ನನಗೆ ಇನ್ನ ಕೆಲಸ ಮಾಡ್ತಾ ಇಲ್ಲ, ಎಲ್ಲೋ ಅಲರ್ಟ್ ನೋಡ್ತಾ ಇದೆ. ಈ ಒಂದು ಏಳು ಕ್ಷೇತ್ರಗಳಲ್ಲಿ ಕ್ವಶನ್ ಮಾಡಬೇಕು. Ask what is not working. ಯಾಕೆ ನಾನು ಪದೇ ಪದೇ ಈ ಬಿಸ್ನೆಸ್ನಲ್ಲಿ ಪ್ರಯತ್ನ ಪಡ್ತಾ ಇದ್ದೀನಿ, ಇದ್ರಲ್ಲಿ ನನಗೆ ಯಾಕೆ ಫಲ ಸಿಗ್ತಾ ಇಲ್ಲ, ಏನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನಾನು ಏನ್ ಮಾಡ್ಬೇಕಾಗಿರೋದು ಮಿಸ್ ಆಗಿದೆ. ಕೇಳ್ಬೋದು, ಯಾರನ್ನ ಕೇಳ್ಬೋದು? ಎಕ್ಸ್ಪರ್ಟ್ಸ್ನ ಕೇಳ್ಬೋದು, ಸ್ನೇಹಿತರನ್ನ ಕೇಳ್ಬೋದು, ಕುಟುಂಬದವ್ರನ್ನ ಕೇಳ್ಬೋದು, ಕೋಚ್ಗಳನ್ನ ಕೇಳ್ಬೋದು, ಯಾ ಅಥವಾ ಆ ಒಂದು ವಿಷಯದಲ್ಲಿ ಈಗಾಗಲೇ ಸಕ್ಸಸ್ ಆಗಿರುವಂತಹ ವ್ಯಕ್ತಿಗಳನ್ನ ನಾವು ಕೇಳ್ಬೋದು. ಇದು ಇದೆಲ್ಲದಕ್ಕೂ ಎಲ್ಲದಕ್ಕೂ ಅನ್ವಯಿಸುತ್ತೆ. ಫೈನಾನ್ಷಿಯಲ್ಗೆ, ರಿಲೇಶನ್ಶಿಪ್ಗೆ, ಫ್ಯಾಮಿಲಿಗೆ, ಪರ್ಸನಲ್ ಗ್ರೋತ್ಗೆ ಎಲ್ಲದಕ್ಕೂ ಇದನ್ನ ಅಳವಡಿಸ್ಕೋಬಹುದು. What request can I make? ನಾನು ಯಾವ ರೀತಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ರೆ ಇದು ಸರಿ ಹೋಗ್ಬಹುದು ಅಂತ ಪ್ರಶ್ನೆ ಕೇಳಬೇಕು. ಆ ಸಂಬಂಧನ ಗಟ್ಟಿ ಮಾಡೋದಕ್ಕಾಗ್ಲಿ, ಆ ಆಫೀಸಲ್ಲಿ ಕೆಲಸದ ಕೆಲಸ ಮಾಡುವಾಗ ನನಗೆ ಪ್ರಮೋಷನ್ ಬೇಕು, ಸಿಗ್ತಾ ಇಲ್ಲ, ನನ್ನ ಸೈಡ್ ಲೈನ್ ಮಾಡ್ತಾ ಇದ್ದಾರೆ ಅಂದಾಗಲೇ ನಾನು ಏನು ಮಾಡಬೇಕು ಹೊಸದಾಗಿ ಅಂತ ಕೇಳಬೇಕು ಮ್ಯಾನೇಜರ್ ಹತ್ರ. ಅವನು ಇಲ್ಲಪ್ಪ ನೀನು ಎರಡು ಅವರ್ ಎಕ್ಸ್ಟ್ರಾ ಮಾಡ್ತಾನೆ ಮಾಡಬೇಕು ಅಂತ ಹೇಳ್ಬಿಡ್ತಾನೆ ಅಂದ್ಬಿಟ್ಟು ಹಿಂಜರಿಬಾರ್ದು. You have to ask what you need from me, ನನ್ನಿಂದ ಏನು ಬೇಕು ಇದನ್ನು ಫಿಕ್ಸ್ ಮಾಡಲಿಕ್ಕೆ, ಅದನ್ನು ಕೇಳೋ ಧೈರ್ಯ ಇರಬೇಕು. How can I help you, ನಾನು ನಿಮ್ಗೆ ಹೇಗೆ ಸಹಾಯ ಮಾಡ್ಬೋದು. What do I or we need to do, ಏನ್ ಮಾಡ್ಬೇಕು ನಾವಿಬ್ರು ಸೇರ್ಕೊಂಡು. What actions action steps can we take to get each of this situation, ಇದರಿಂದ ಈಚೆ ಬರೋದಕ್ಕೆ ನಾವಿಬ್ರು ಸೇರಿ ಏನ್ ಮಾಡ್ಬೇಕು, ಪರಸ್ಪರ ಕೂತ್ಕೊಂಡು ಮಾತಾಡ್ಬೇಕು. And ಈ ರೀತಿ ಪ್ರಶ್ನೆಗಳನ್ನ ಹಾಕಿದಾಗ, ಅವ್ರ ಜೊತೆ ಕೂತ್ಕೊಂಡು ಕೆಲಸ ಮಾಡಿದಾಗ ಆ ಸಂಬಂಧ ಗಟ್ಟಿಯಾಗ್ಬೋದು, ಆ ಕೆಲಸದಲ್ಲಿ ನಿಮ್ಮ ಏನು ಪರ್ಫಾರ್ಮೆನ್ಸ್ ಉತ್ತಮ ಮಟ್ಟಕ್ಕೆ ಹೋಗ್ಬೋದು, ಮ್ಯಾನೇಜ್ಮೆಂಟ್ಗೆ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ಬೋದು, ಬಿಸ್ನೆಸ್ ಅಲ್ಲಿ ಹೆಚ್ಚು ಹೆಚ್ಚು ಆ ಪಾರ್ಟ್ನರ್ ಜೊತೆ ಯಾಕೆ ಗುರು ನೀನು ಸರಿಯಾಗಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಯಾಕೆ ಗುರು ನೀನು ಜಾಸ್ತಿ ಸ್ಪೆಂಡ್ ಮಾಡ್ತಾ ಇದೀಯ ಅಂದಾಗ ನಮಗೆ ಫೈನಾನ್ಷಿಯಲಿನೂ ಹೆಚ್ಚು ಖರ್ಚಾಗೋದನ್ನ ಕಡಿಬೋದು, ಎಕ್ಸ್ಪೆನ್ಸಸ್ನ ಕಡಿಮೆ ಮಾಡ್ಬೋದು, ಅವನಿಗೂ ಒಂದು ಅಕೌಂಟಬಿಲಿಟಿ ಬರ್ಬೋದು. ಮಕ್ಕಳನ್ನ ಡಿಸಿಪ್ಲಿನ್ ಆಗಿರೋದ್ರಿಂದ ಇಡೋದ್ರಿಂದ, ಈ ರೀತಿ ಮಾಡಬೇಕು ಅಂತ ಮನೆಯ ರೂಲ್ಸ್ಗಳನ್ನ ಸೆಟ್ ಮಾಡೋದ್ರಿಂದ, ಅಫ್ಕೋರ್ಸ್ ಕೆಲವೊಂದು ಮಿತ್ತಿದೆ, ಮಕ್ಕಳನ್ನ ತುಂಬಾ ಡಿಸಿಪ್ಲಿನ್ ಆಗಿ ಬೆಳಿ ಬೆಳೆಸಬಾರ್ದು, ಅದರಿಂದ ಅದು ಬೇರೆ ರೀತಿ ಪರಿಣಾಮಗಳಾಗತ್ತೆ ಅಂತ. ಖಂಡಿತ ಹೌದು, ಇಲ್ಲ ಅಂತಿಲ್ಲ. ಬಟ್ ಯಾವ ರೀತಿ ಯಾವ ರೀತಿ ನನ್ನ ವಿಚಾರಗಳನ್ನ ಅವ್ರಿಗೆ ಹೇರಿ ಡಿಸಿಪ್ಲಿನ್ ತರುವಂಥದ್ದಲ್ಲ, ಡಿಸಿಪ್ಲಿನ್ನ ಮಹತ್ವವನ್ನು ವಿವರಣೆ ಮಾಡಿ ಅದನ್ನ ಪರಸ್ಪರ ಅವರಿಗೆ ಮನವರಿಕೆ ಮಾಡಿಸಿ ಅದನ್ನ ಫಾಲೋ ಮಾಡೋ ತರ ಚಿಕ್ಕ ವಯಸ್ಸಿಂದ ಮಾಡುವಂಥದ್ದು, ಅಥವಾ ಅವ್ರು ಏನು ಒಂದು ಹ್ಮ್ ಒಂದು ಒಂದು ಆ ಬೇಡದೇ ಇರುವಂತಹ ಒಂದು ದಾರಿಯ ಕಡೆ ಅವ್ರು ವಾಲ್ತಾ ಇದ್ದಾರೆ ಅದ್ರ ಬಗ್ಗೆ ಮನವರಿಕೆ ಮಾಡಿ ಕೊಡುವಂಥದ್ದು ಬೇರೆ ರೀತಿ, ಏನಾಗುತ್ತೆ ಅದ್ರ ಪರಿಣಾಮಗಳು ಅಂತ ಹೇಳ್ಬಿಟ್ಟು ನಿನಗೇನ್ ಬೇಕು ನನ್ನ ಕಡೆಯಿಂದ ಅಂತ ಕ್ವಶನ್ ಮಾಡೋದ್ರಿಂದ, ಈ ಕ್ವಶನ್ಸ್ಗಳನ್ನ ಹಾಕೋದ್ರಿಂದ, ಅವ್ರ ಜೊತೆ ಕೆಲಸ ಮಾಡೋದ್ರಿಂದ ಇದನ್ನೆಲ್ಲ ನಿವಾರಿಸ್ಕೋಬಹುದು. ಬಟ್ ಯಾವತ್ತಿಗೂ ನಾನೀಗ ಕೇಳ್ಬಿಟ್ರೆ ಮುಜುಗರ ಆಗುತ್ತೆ, ಬರೋ ಸತ್ಯ ನಾನು Face ಮಾಡೋಕ್ಕಾಗಲ್ಲ, ಹೀಗೆ ಇದ್ ಬಿಡ್ತೀನಿ, ಖಂಡಿತ ಮಾಡಬಾರ್ದು. ಮಾಡಿದ್ರೆ it takes our time, energy. ನೆನ್ನೆ ನಾವು ಮಾತಾಡಿದೀವಿ, ನಮಗೆ ಇದ್ರ ಬಗ್ಗೆ ಜಾಸ್ತಿ ಫೋಕಸ್ ಹೋಗುತ್ತೆ, ತಲೆಯಲ್ಲಿರುತ್ತೆ ಈ ವಿಚಾರ. ತಲೆಯಲ್ಲಿರೋದ್ರಿಂದ, ಸಮಸ್ಯೆ ಬಗ್ಗೆ ನಾವು ಯೋಚನೆ ಮಾಡೋದ್ರಿಂದ ಆಸ್ ಎ ಸಕ್ಸಸ್ಫುಲ್ ಪೀಪಲ್ ನಮ್ಮ ಗುರಿಯ ಕಡೆಗೆ ನಮ್ಮ ಗಮನನ ಹಾಕೋದಕ್ಕೆ ಆಗೋದಿಲ್ಲ. ನಾವು ಇದನ್ನೇ ವರ್ಕ್ ಮಾಡ್ತಾ ಇರ್ತೀವಿ, ಅದ್ ಕಡೆ ಆಕ್ಷನು ತಗೊಳ್ಳಲ್ಲ, ಅದ್ ಕಡೆ ಮರೆಯೋದು ಇಲ್ಲ. So it is going to occupy most of our part of brain, ಅಥವಾ ಯೋಚನೆ ಮಾಡುವಂತಹ ಒಂದು ಸಮಯ ಏನಿದೆ ನಾವು ಹಾಕ್ಬೇಕು ನಮ್ಮ ಗುರಿನ ತಲುಪೋದಕ್ಕೆ, ಅದನ್ನೆಲ್ಲ ತಗೊಂಡೋಗುತ್ತೆ. ಓಕೆ, ಯಾವುದೇ ಹಿಂಜರಿಬಾರ್ದು ಇದನ್ನು ಫಿಕ್ಸ್ ಮಾಡ್ಲಿಕ್ಕೆ. ಈಗ ಹೇಗೆ ಮನೇಲಿ ಪೀಠೋಪಕರಣಗಳು ಒಡೆದೋದ್ರೆ ರಿಪೇರಿ ಮಾಡೋಕ್ಕೆ ವ್ಯಕ್ತಿಗಳನ್ನ ಕರೆಸ್ತೀವಿ, ಒಬ್ಬ ಕಾರ್ಪೆಂಟರ್ನಾಗ್ಲಿ ಮತ್ತೊಬ್ಬನಾಗ್ಲಿ, ಪ್ಲಂಬರ್ ಕೆಲಸಕ್ಕೆ ಏನಾದ್ರು ಒಬ್ರು ಹೆಲ್ಪ್ ತಗೋತೀವಿ. ಹಾಗೆ ಸಹಾಯ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನಮಗೆ ಆ ಜ್ಞಾನ ಇಲ್ಲ ಅಂದ್ರೆ ಅಡ್ಡಿ ಇಲ್ಲ, ಬಟ್ ಅಸ್ಯೂಮ್ ಮಾಡ್ಕೊಂಡು ಇದ್ ಬಿಡಬಾರ್ದು, ಓ ಹೋಗಿ ನಡೆಯುತ್ತೆ ಬಿಡು ಅಂತ ಹೇಳ್ಬಿಟ್ಟು. ಅದ್ರ ಬದಲು ಒಬ್ಬರ ಸಹಾಯನ ಪಡ್ಕೊಳ್ಳೋದು, ಅದು ಸ್ಕಿಲ್ ಸೆಟ್ ಇರ್ಬೋದು, ರಿಸೋರ್ಸಸ್ನ ಫೈಂಡ್ ಔಟ್ ಮಾಡೋದಿರ್ಬೋದು, ಬುಕ್ ಓದೋದಿರ್ಬೋದು, ಯೂಟ್ಯೂಬ್ ವಿಡಿಯೋ ನೋಡಿ ಜ್ಞಾನ ಪಡ್ಕೊಳ್ಳೋದಿರ್ಬೋದು, what ever ಟ್ರೈನಿಂಗ್ಗಳು ಮಾಡೋವಂಥದ್ದಿರ್ಬೋದು, ಯಾ ಬೇಕಾದಂತಹ ಜ್ಞಾನವನ್ನು ಪಡ್ಕೊಂಡು ಆ ಸಮಸ್ಯೆಯಿಂದ ಈಚೆ ಬರಬೇಕು. That is what successful people will do. ಹಾಗಾಗಿ ಅವರು ಸಕ್ಸಸ್ಫುಲ್ ಪೀಪಲ್, ಯಾವತ್ತೂ ಅಸ್ಯೂಮ್ ಮಾಡ್ಕೊಂಡು ಇರೋದಿಲ್ಲ. Okay friends, So what we need to do ಇವತ್ತು ಲಿಸ್ಟ್ ಔಟ್ ಮಾಡಬೇಕು ಆಕ್ಷನ್ಸ್ನ. What is not working, ಯಾವ ನಮ್ಮ ಕೆಲಸ ಮಾಡ್ತಾ ಇಲ್ಲ, ನಮ್ಮ ಗುರಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ನಾವು ಅನ್ ಮತ್ತೆ ಏಳು ಕ್ಷೇತ್ರಗಳಲ್ಲಿ ನಾವು ಅನ್ಕೊಂಡಿದ್ದ ಥರ ನಡೀತಾ ಇಲ್ಲ. ಆಮೇಲೆ ಅದಕ್ಕೆ ಗೋಲ್ ಸೆಟ್ ಮಾಡಬೇಕು, ನಾವು ಯಾವ ರೀತಿ ಅದನ್ನು ಸಾಧಿಸ್ಬೇಕು ಅಂತ ಹೇಳಿ. ಆ ಗೋಲ್ನ ಸೆಟ್ ಮಾಡುವಾಗ ಇದೆಲ್ಲ ಅಡೆತಡೆಗಳು, ಈ ಅಡೆತಡೆಗಳನ್ನ ನಿವಾರಿಸ್ಬಿಡ್ಬೇಕು ಇಮ್ಮಿಡಿಯೇಟ್ ಆಗಿ. ಇಲ್ಲಾಂದ್ರೆ ಆ ಗೋಲ್ ಕಡೆ ಹೋಗೋದಕ್ಕಾಗೋದಿಲ್ಲ, ಆ ಗುರಿಯ ಕಡೆ ಹೋಗೋದಕ್ಕೆ ನಮ್ಮನ್ನ ಬಿಡೋದಿಲ್ಲ ಇದು. ಅದಕ್ಕಾಗಿ ಸಹಾಯನ ಪಡ್ಕೋಬಹುದು, ಅಥವಾ ನಿಮಗೆ ಆ ಒಂದು ಕೌಶಲ್ಯತೆ ಇದ್ರೆ ಅದು ನೀವೇ ಪ್ರಯತ್ನ ಮಾಡಬಹುದು, ಬೇರೆಯವರ ಒಂದು ಸಹಾಯನ ಪಡ್ಕೋಬಹುದು. Okay, clear? Let's start I warrior declaration. Yes, ನಾವು ಯೋಧರು, ನಾವು ನಮ್ಮಲ್ಲಿರುವ ಯೋಧನನ್ನ ಎದ್ದೇಳಿಸುವಂತ ಸಮಯ. ಯಾಕಂದ್ರೆ ಈ ಒಂದು ಯುದ್ಧದಲ್ಲಿ ನಾವು ಗೆಲ್ದೇ ಗೆಲ್ಬೇಕು, come what may. Okay, read it out, repeat after me. One two three go. ನಾನು ಒಬ್ಬ ಯೋಧ, ಭಯದ ನಡುವೆಯೂ ನಾನು ಕ್ರಮ ಕೈಗೊಳ್ಳುತ್ತೇನೆ. ಯಾ, ನಾನು ಒಬ್ಬ ಯೋಧ. ದಯವಿಟ್ಟು ಹೇಳಿ, ಇದು ಹೇಳಿದ್ರೆ ನಮ್ಮ ಸುಪ್ತ ಮನಸ್ಸಿಗೆ ಸಿಗ್ನಲ್ಸ್ ಹೋಗುತ್ತೆ. I know ನೀವು ಜೋರಾಗಿ ಕಿರ್ಚಕ್ ಆಗದೆ ಇರಬಹುದು, ನೀವಿರೋ ಸ್ಥಳಗಳಲ್ಲಿ ಕುತ್ಕೊಂಡು ನೀವು ಮೀಟಿಂಗ್ ಅಟೆಂಡ್ ಮಾಡ್ತಾ ಇದ್ದೀರಾ, ಬಟ್ ಹೇಳಿದರೆ ಮಾತ್ರ ಹತ್ತು ಪಟ್ಟಷ್ಟು ಹೆಚ್ಚಿನ ಲಾಭ ಇರುವಂಥದ್ದು, ಸುಪ್ತ ಮನಸ್ಸು ರೀವೈರ್ ಆಗುವಂಥದ್ದು. ಆದಷ್ಟು ಪ್ರಯತ್ನ ಪಡಿ. ಮತ್ತೆ ಈಗಾಗಿಲ್ಲ ಅಂದ್ರೂ ಇವತ್ತು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಮಯಾವಕಾಶ ಸಿಕ್ಕಿದಾಗ ಇದನ್ನ ಮಾಡಿ. ನೀವು ಎಷ್ಟು ಸಾರಿ ಮಾಡಿದಷ್ಟು ಅದು, these are all affirmations, ನಮ್ಮಲ್ಲಿರೋ ಸಾಮರ್ಥ್ಯನ ಎತ್ತಿ ತೋರಿಸುವಂತ ಅಫರ್ಮೇಷನ್. ಆಲ್ರೆಡಿ ಇದೆ ಸಾಮರ್ಥ್ಯ, ಯಾವುದೋ ಕಾರಣಕ್ಕೆ ಅದು ಮುಚ್ಚೋಗಿದೆ, ಅದನ್ನು ತೆಗೆದು ತೋರಿಸುವಂತಹ ಪ್ರಯತ್ನ ಇದು ಮಾಡುತ್ತೆ. Okay, one two three go. ನಾನು ಅಪರಿಮಿತ, ನಾನು ಅಪರಿಮಿತ, ನಾನು ಅಪರಿಮಿತ. ಎಸ್, ನಾವೆಲ್ಲ ಅಪರಿಮಿತರೇ. ನಮ್ಮ ಗುರಿಯ ಕಡೆಗೆ ದಿಟ್ಟ ಹೆಜ್ಜೆನ ಹಾಕೊಂಡು ಹೊರಟಿದ್ದೀವಿ. ಇಷ್ಟರಲ್ಲಿ ನಮ್ಮ ಎಲ್ಲಾ ಗುರಿಗಳನ್ನ ಸಾಧಿಸ್ತೀವಿ. ಹೇಗೆ? ನಮ್ಮನ್ನ ನಾವು ಟ್ರಾನ್ಸ್ಫಾರ್ಮ್, ಪರಿವರ್ತನೆ ಮಾಡೋದ್ರ ಮೂಲಕ. ಮತ್ತೆ ಮತ್ತೊಮ್ಮೆ ಒತ್ತಿ ಹೇಳ್ತೀನಿ ಸ್ನೇಹಿತರೆ, ನಮ್ಮ ತಂತ್ರಗಳನ್ನ ಬದಲಾಯಿಸುವ ಮೂಲಕ, ನಮ್ಮ ಪ್ರತಿಕ್ರಿಯೆಗಳನ್ನು ಬದಲಾಯಿಸುವ ಮೂಲಕ, ನಾವು ನಮ್ಮ ದೃಷ್ಟಿಕೋನಗಳನ್ನು ಬದಲಾಯಿಸುವ ಮೂಲಕ, ನಮ್ಮ ನಡವಳಿಕೆಗಳನ್ನು ಬದಲಾಯಿಸುವ ಮೂಲಕ, ನಮ್ಮ ಆಕ್ಷನ್ಗಳನ್ನ, ಕ್ರಮಗಳನ್ನ ಬದಲಾಯಿಸುವ ಮೂಲಕ ನಾವು ಅದನ್ನ ಸಾಧಿಸ್ತೀವಿ. ಮೀನಿಂಗ್, ಇದೆಲ್ಲ ಬದಲಾಗ್ತಾ ಇದ್ರೆ ನನ್ನ ವ್ಯಕ್ತಿತ್ವ ಕೂಡ ಒಬ್ಬ ಸಾಧಕನ ರೀತಿ, ಒಬ್ಬ ಯಶಸ್ವಿ ಪರ್ಸ್ ಪರ್ಸನ್ ರೀತಿ ಬದಲಾಗುತ್ತೆ. ಸೊ ಹಾಗಾಗಿ ತುಂಬಾನೇ ಮುಖ್ಯ ಈ ಪ್ರತಿಯೊಂದು ರಿಚುವಲ್ಸ್ನ ಮಾಡುವಂಥದ್ದು. ಓಕೆ ಸ್ನೇಹಿತರೆ, thank you so much. ಈಗ ನಾವೊಂದು ಎರಡು ನಿಮಿಷದ ಮೆಡಿಟೇಷನ್ ಮಾಡೋಣ. ಆರಾಮದಾಯಕ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ, ಬೆನ್ನು ಸ್ಥಿರವಾಗಿರಲಿ.
ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಗಮನ ಉಸಿರಾಟದ ಮೇಲಿರಲಿ. ಉಸಿರನ್ನು ಸೂಕ್ಷ್ಮವಾಗಿ ಗಮನಿಸಿ. ನಿಮ್ಮ ಉಸಿರು ಆಳವಾಗಿಯೂ ಮತ್ತು ದೀರ್ಘವಾಗಿಯೂ ಇರಲಿ.
Inhale, exhale.